ನಮಸ್ಕಾರ ಸ್ನೇಹಿತರೆ, ಮೋದಿ ಸರ್ಕಾರದ ಅತ್ಯಂತ ದೊಡ್ಡ ದೌರ್ಬಲ್ಯ ಅಂತ ಹೇಳಿದ್ರೆ ಪ್ರಶ್ನೆಗಳಿಗೆ ಹೆದರೋದು. ಪ್ರಶ್ನೆಗಳು ಎಲ್ಲೆಲ್ಲಿಂದ ಬರ್ತವೋ ಅಲ್ಲೆಲ್ಲ ಅವರು ಬಾಯಿ ಮುಚ್ಚಿಸುವ ಪೀಕ್ಲಾಟವನ್ನ ಮಾಡ್ತಾರೆ. ಎಪ್ಸ್ಟೀನ್ ಫೈಲ್ ಬಗ್ಗೆ ಕೇಳಂಗಿಲ್ಲ, ಜನರಲ್ ನರಾವಣೆಯವರ ಬುಕ್ನಲ್ಲಿ ಬಂದ ವಿಚಾರಗಳ ಬಗ್ಗೆ ಪ್ರಶ್ನೆಗಳನ್ನ ಕೇಳಂಗಿಲ್ಲ, ಇಂಡಿಯಾ ಮತ್ತೆ ಅಮೆರಿಕದ ನಡುವಿನ ಟ್ರೇಡ್ ಡೀಲ್ ಬಗ್ಗೆ ಪ್ರಶ್ನೆಗಳನ್ನ ಎತ್ತುವ ಹಾಗಿಲ್ಲ. ಈಗ ಹೊಸದೊಂದು ಬಂದಿದೆ, ಪಿ ಎಂ ಕೇರ್ಸು, ಆಮೇಲೆ ಪ್ರಧಾನಮಂತ್ರಿ ರಾಷ್ಟ್ರೀಯ ಪರಿಹಾರ ನಿಧಿ ಮತ್ತೆ ರಾಷ್ಟ್ರೀಯ ರಕ್ಷಣಾ ನಿಧಿಗೆ ಸಂಬಂಧಿಸಿದ ಪ್ರಶ್ನೆಗಳನ್ನ ಸಂಸತ್ತಿನಲ್ಲಿ ಕೇಳಬಾರದು. ಅದು ಲೋಕಸಭೆಯ ವ್ಯವಹಾರಗಳ ನಡವಳಿಕೆಗೆ ಸಂಬಂಧಿಸಿದ ನಿಯಮಗಳ ಅಡಿಯಲ್ಲಿ ತಪ್ಪು ಅಂತ ಹೊಸದಾದ ನೋ ಮೋರ್ ಕ್ವೆಶ್ಚನ್ ಆಟವನ್ನ ಕೇಂದ್ರ ಸರ್ಕಾರ ಆಡ್ತಾ ಇದೆ. ಜನವರಿ ಮೂವತ್ತರಂದು ಪ್ರಧಾನಿ ಕಚೇರಿಯು ಲೋಕಸಭೆಯ ಕಾರ್ಯದರ್ಶಿಗೆ ಇದನ್ನ ತಿಳಿಸಿದೆ. ಲೋಕಸಭೆಯಲ್ಲಿನ ಕಾರ್ಯವಿಧಾನ ಮತ್ತು ವ್ಯವಹಾರಗಳ ನಡವಳಿಕೆಯ ನಿಯಮಗಳ ನಿಯಮಗಳ ನಿಯಮ ನಲವತ್ತ ಒಂದು ಎರಡು ಎಂಟು ಮತ್ತೆ ನಲವತ್ತೊಂದು ಎರಡು ಹದಿನೇಳರ ಅಡಿಯಲ್ಲಿ ಮೂರು ಈ ಮೂರು ನಿಧಿಗಳಿಗೆ ಸಂಬಂಧಿಸಿದ ಪ್ರಶ್ನೆಗಳನ್ನ ಎತ್ತೋದಕ್ಕೆ ಮತ್ತೆ ಆ ಬಗ್ಗೆ ಚರ್ಚೆಗಳನ್ನ ಮಾಡೋದಕ್ಕೆ ಅವ ಅನುಮತಿಯನ್ನ ನೀಡಬಾರದು ಅಂತ ಕೇಂದ್ರ ಸರ್ಕಾರ ತಿಳಿಸಿದೆ. ಸೊ ಸರ್ಕಾರದ ಪ್ರಕಾರ ಪಿ ಎಂ ಕೇರು ಮತ್ತೆ ಉಳಿದ ಈ ಎರಡು ನಿಧಿಗಳೇನಿದಾವೆ ಅವು ಭಾರತ ಸರ್ಕಾರಕ್ಕೆ ಸಂಬಂಧಿಸಿದ ವಿಚಾರಗಳು ಅಲ್ವಂತೆ. ಪ್ರಾಥಮಿಕವಾಗಿ ಭಾರತ ಸರ್ಕಾರಕ್ಕೆ ಜವಾಬ್ದಾರರಲ್ಲದ, ಭಾರತ ಸರ್ಕಾರದ ಜವಾಬ್ದಾರಿ ಇಲ್ಲದ ಸಂಸ್ಥೆಗಳು ಅಥವಾ ವ್ಯಕ್ತಿಗಳಿಗೆ ವ್ಯಕ್ತಿಗಳ ನಿಯಂತ್ರಣದಲ್ಲಿರುವ ವಿಚಾರಗಳನ್ನ ಪಾರ್ಲಿಮೆಂಟ್ನಲ್ಲಿ ಎತ್ತಬಾರದು, ಮಾತನಾಡಬಾರದು ಅಂತ ಕೇಂದ್ರ ಸರ್ಕಾರದ ಒಂದು ಕುತಂತ್ರ. ಸೊ ಪಿ ಎಂ ಕೇರ್ ನಲ್ಲಿ ಪ್ರಧಾನಿಯ ಹೆಸರು ಇರೋದು ಯಾಕೆ? ಪಿ ಎಂ ಕೇರ್, ಪ್ರಧಾನಮಂತ್ರಿ ಕೇರ್ ಅಂತ ಇರೋದು ಯಾಕೆ? ಅದು ಸರ್ಕಾರಕ್ಕೆ ಸಂಬಂಧಿಸಿದ ವಿಚಾರ ಅಲ್ಲದೆ ಇದ್ರೆ ಅದರಲ್ಲಿ ಸಂಗ್ರಹಿಸಿದ ಹಣ ಎಲ್ಲಿಗೆ ಹೋಗ್ತದೆ? ಸರ್ಕಾರಕ್ಕೆ ಹೋಗ್ತದಾ ಅಥವಾ ಮೋದಿ ಅಥವಾ ಅವರ ಪಕ್ಷದ bjp ಯ ಬೊಕ್ಕಸಕ್ಕೆ ಹೋಗ್ತದ? ಸೊ ಬೇಟಿ ಪಡಾವೋ, ಬೇಟಿ ಬಚಾವೋ, ಸ್ವಚ್ಛ ಭಾರತ್, ಕಿಶನ್ ಸೇವಾ ಇದರೆಲ್ಲ ಯೋಜನೆಗಳ ಹೆಸರಿನಲ್ಲಿ bjp ಕೋಟಿ ಕೋಟಿ ಲೂಟಿ ಹೊಡೆದ ಬಗ್ಗೆ, ಸರ್ಕಾರಿ ಯೋಜನೆಗಳ ಹೆಸರಿನಲ್ಲಿ bjp ಯ ಲೂಟಿ, ಮೋದಿ ಕೈವಾಡ ಅಂತ ಒಂದು ವಿಡಿಯೋವನ್ನ ನಾವು ಪೀಪಲ್ ಟಿವಿಯಲ್ಲಿ ಮಾಡಿದ್ವಿ. ಸೊ ಅದರ ಅದರಂತೆ ಪಿ ಎಂ ಕೇರ್, ಪ್ರಧಾನಮಂತ್ರಿಗಳ ರಾಷ್ಟ್ರೀಯ ಪರಿಹಾರ ನಿಧಿ ಮತ್ತು ರಾಷ್ಟ್ರೀಯ ರಕ್ಷಣಾ ನಿಧಿ ಇದರ ಹೆಸರಿನಲ್ಲಿಯೂ ಕೂಡ ಲೂಟಿ ಹೊಡಿತಾ ಇದ್ದಾರೆ. ಅದಕ್ಕಾಗಿ ಈ ಬಗ್ಗೆ ಸಂಸತ್ತಿನಲ್ಲಿ ಪ್ರಶ್ನೆಗಳನ್ನ ಕೇಳಬಾರ್ದು ಅಂತ ಕೇಂದ್ರ ಸರ್ಕಾರ ಹೇಳ್ತಾ ಇದೆಯಾ? ಇದು ಪ್ರಶ್ನೆಗಳು. ಸೊ ಹಾಗೆ ಇನ್ನೊಂದು ಮುಖ್ಯ ವಿಚಾರ ನಮ್ಮ ಸದ್ಯ ಚರ್ಚೆಯಲ್ಲಿರೋದು ಏನಂದ್ರೆ ಇಂಡೋ ಅಮೆರಿಕಾ ಟ್ರೇಡ್ ಡೀಲ್. ಸೋಜಿಗ ನೋಡಿ, ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮೇಲಿಂದ ಆದೇಶ ಕೊಡ್ತಾನೆ, ನಮ್ಮ ಮೋದಿಜಿ ಅವರು ಜಿ ಹುಜೂರ್ ಅಂತ ಆತನ ಆದೇಶವನ್ನ ಪಾಲಿಸ್ತಾರೆ. ಈ ಕರ್ಮಕ್ಕೆ ಅವರು ತಮ್ಮನ್ನ ತಾವು ವಿಶ್ವಗುರು ಅಂತ ಕರೆಸ್ಕೊಳ್ತಾರೆ. ಯಾವ ವಿಶ್ವಕ್ಕೆ ಅವರು ಗುರುವೋ ದೇವರಿಗೆ ಗೊತ್ತು. ಈಗ ಇನ್ನು ಮುಂದೆ ರಷ್ಯಾದಿಂದ ನಾವು ಆಯಿಲ್ ಅನ್ನ ಪರ್ಚೇಸ್ ಮಾಡುವ ಹಾಗೆ ಇಲ್ಲ. ಇದು ಕೇಂದ್ರ ಸರ್ಕಾರ ಇದನ್ನು ಒಪ್ಪಿಕೊಂಡಿದೆ ಅಂತ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಈ ಬಗ್ಗೆ ಮೋದಿ ಸರ್ಕಾರವನ್ನ ಕೇಳಿದ್ರೆ ಅದು ಕೈ ಕಟ್ಟಿ ಬಾಯಿ ಮುಚ್ಚಿಕೊಂಡು ಮೌನಕ್ಕೆ ಜಾರ್ತದೆ. ಭಾರತ ರಷ್ಯಾದ ತೈಲ ಖರೀದಿಯನ್ನ ನಿಲ್ಲಿಸಲು ಬದ್ಧವಾಗಿದೆ ಅಂತ ವಾಷಿಂಗ್ಟನ್ನ ಕಾರ್ಯಕಾರಿ ಆದೇಶ ಹೊರಡಿಸಿದ ಕೆಲವೇ ಕೆಲ ಕೆಲವು ದಿನಗಳ ನಂತರವೂ ಕೂಡ ಅದನ್ನ ಒಪ್ಪುವುದು ಬಿಡಿ, ನಮ್ಮ ಸರ್ಕಾರ ಅದನ್ನ ಒಪ್ಕೊಳ್ಳೋದು ಬಿಡಿ, ಅದನ್ನ ನಿರಾಕರಣೆಯೂ ಮಾಡಿಲ್ಲ. ಈ ಬಗ್ಗೆ ಕೆಲವು ಸಂಗತಿಗಳನ್ನ ನಿಮ್ ಜೊತೆಗೆ ನಾನಿವತ್ತು ಹಂಚಿಕೊಳ್ಳುತ್ತೇನೆ. ನಾನು CHARAN AIVARNAD. ನೀವಿನ್ನು PeepalTVಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಪೇಜ್ಗಳನ್ನ ಫಾಲೋ ಮಾಡೋದಕ್ಕೆ ಮರಿಬೇಡಿ. Yes, India America trade deal. ನಾನು ನಿಮ್ಮ ಸರಕುಗಳ ಮೇಲೆ ಇದ್ದಂತಹ ಐವತ್ತು ಪರ್ಸೆಂಟ್ ಸುಂಕವನ್ನ ಹದಿನೆಂಟು ಪರ್ಸೆಂಟ್ಗೆ ಇಳಿಸ್ತೇನೆ, ನೀವು ಬಾಯಿ ಮುಚ್ಚಿಕೊಂಡು ರಷ್ಯಾದಿಂದ ಆಯಿಲ್ ಅನ್ನ ಖರೀದಿ ಮಾಡೋದನ್ನ ನಿಲ್ಲಿಸಬೇಕು. ಆಮೇಲೆ ನಮ್ಮ ಸರಕುಗಳಿಗೆ ನಿಮ್ಮ ದೇಶದಲ್ಲಿ ಸೊನ್ನೆ ಸೊನ್ನೆ ಪರ್ಸೆಂಟ್ ಸುಂಕವನ್ನ ಹಾಕಬೇಕು. ಇದು ಟ್ರಂಪ್ನ ಬೆದರಿಕೆ. ನಿಜಕ್ಕೂ ಈ ಟ್ರಂಪ್ ಭಾರತದ ಮೇಲೆ ಟ್ರೇಡ್ ವಾರ್ ನಡೆಸ್ತಾ ಇರೋ ಹಾಗೆ ಕಾಣಿಸ್ತದೆ. ಭಕ್ತರು ಮಾತ್ರ ಇದನ್ನ ಮೋದಿಜಿಯ ಗೆಲುವು ಅಂತ ಮುಗಿಲು ಮುಟ್ಟುವ ಸಂಭ್ರಮದ ಅಮಲಿನಲ್ಲಿ ತೇಲಾಡ್ತಾ ಇದ್ದಾರೆ. ಮೋದಿಜಿಗೆ ಹಾರ ಹಾಕಿ ಆರತಿ ಎತ್ತಿ ಶೋಭಾನೆ ಹಾಡ್ತಾ ಇದ್ದಾರೆ. ಈ ಬಗ್ಗೆ ಪ್ರಶ್ನೆಗಳನ್ನ ಕೇಂದ್ರ ಸರ್ಕಾರಕ್ಕೆ ಕೇಳಿದ್ರೆ ಸರ್ಕಾರ ಮೌನವಾಗಿ ಕೂರ್ತದೆ. ಸ್ವಾಮಿ, ಟ್ರಂಪ್ ಹೇಳಿದ್ದನ್ನ ನೀವು ಒಪ್ಪಿದ್ದೀರಾ ಅಥವಾ ಅದನ್ನ ಅಟ್ಲೀಸ್ಟ್ ಅದನ್ನ ನಿರಾಕರಿಸಿದ್ದೀರಾ? ಅದಕ್ಕೂ ಕೂಡ ಉತ್ತರ ಇಲ್ಲ. ಸೊ ವಾಣಿಜ್ಯ ಸಚಿವ ಪಿಯೂಷ್ ಗೋಯಲ್ ಈ ಎಲ್ಲ ಪ್ರಶ್ನೆಗಳಿಗೆ ಹೆದರಿ ಓಡ್ತಾ ಇರೋದನ್ನ ನಾವು ನೋಡ್ತಾ ಇದ್ದೇವೆ. ಅದನ್ನ ನೋಡಿದ್ರೆ ಟ್ರಂಪ್ನನ್ನ ಬಹಿರಂಗವಾಗಿ ಎದುರಿಸಲು ಮೋದಿ ಸರ್ಕಾರ ಎಷ್ಟು ಅಸಮರ್ಥವಾಗಿದೆ, ಎಷ್ಟು ವೀಕ್ ಇದೆ ಅಂತ ನಮ್ಮ ಕಣ್ಣಿಗೆ ಗೋಚರ ಆಗುತ್ತೆ. ಸೊ ಪಿ ಟಿ ಐ ಅವರು ಪಿಯೂಷ್ ಗೋಯಲ್ಗೆ ಭಾರತ ನಿಜವಾಗಿಯೂ ರಷ್ಯಾದ ಕಚ್ಚಾ ತೈಲ ಖರೀದಿಯನ್ನು ನಿಲ್ಲಿಸ್ತದೆಯಾ ಅಂತ ಕೇಳಿದ್ರು. ಅದಕ್ಕೆ ವಿದೇಶಾಂಗ ಸಚಿವಾಲಯ ಉತ್ತರ ಕೊಡ್ತದೆ, ನಾನ್ ಕೊಡಲ್ಲ, ಜೈಶಂಕರ್ ಕೊಡ್ತಾರೆ ಅಂತ ವಾಣಿಜ್ಯ ಸಚಿವರು ಉತ್ತರವನ್ನ ಕೊಡ್ತಾರೆ. ನನ್ನನ್ನ ಕೇಳಬೇಡಿ, ವಿದೇಶಾಂಗ ಸಚಿವಾಲಯವನ್ನ ಕೇಳಿ ಕೇಳಿ ಅಂತ. ಸೊ ವಾಣಿಜ್ಯ ವ್ಯವಹಾರಕ್ಕೆ ಸಂಬಂಧಿಸಿದ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡೋದಕ್ಕೆ ಆಗದೇ ಇದ್ದಾಗ ಅವರು ಆ ವಾಣಿಜ್ಯ ಸಚಿವಾಲಯದ ಖಾತೆಯಲ್ಲಿ ಸಚಿವರಾಗಿರುವುದು ಯಾಕೆ? ರಷ್ಯಾ ಆಯಿಲ್ ಬಗೆಗಿನ ಭಿನ್ನಾಭಿಪ್ರಾಯಗಳು ವ್ಯಾಪಾರ ಒಪ್ಪಂದದ ಮೇಲೆ ಪರಿಣಾಮ ಬೀರಬಹುದೇ ಅಂತ ಎ ಎನ್ ಐ ಕೇಳ್ತ ಕೇಳಿದಾಗ ಹಾಗೇನೆ ಆಗೋದಿಲ್ಲ, ಭಾರತವೇ ಸ್ವ ಇಚ್ಛೆಯಿಂದ ಅಮೆರಿಕದಿಂದ ಆಯಿಲ್ ಖರೀದಿ ಮಾಡೋದಕ್ಕೆ ಹೊರಟಿದೆ ಅಂತ ಪಿಯೂಷ್ ಗೋಯಲ್ ಉತ್ತರವನ್ನ ಕೊಡ್ತಾರೆ. ಆದ್ರೆ ಪದೇ ಪದೇ ನಾನು ಭಾರತ ಮತ್ತೆ ಪಾಕಿಸ್ತಾನದ ಯುದ್ಧ ನಿಲ್ಲಿಸಿದೆ, ಇಲ್ಲದೇ ಇದ್ರೆ ಅವರು ಅಣುಬಾಂಬ್ ಹಾಕೊಂಡು ಸಾಯ್ತಾ ಇದ್ರು ಅಂತ ಬೊಬ್ಬೆ ಹೊಡೆಯುವ ಟ್ರಂಪ್ ಈಗ ರಷ್ಯಾದ ಆಯಿಲ್ ಖರೀದಿ ಮಾಡೋದನ್ನ ನಿಲ್ಲಿಸಿ ಅಂತ ನಾನೇ ಹೇಳಿದ್ದು ಅಂತ ಪದೇ ಪದೇ ಹೇಳ್ತಾ ಇದ್ದಾನೆ. ಸೊ ಈತನ ಮಾತನ್ನು ಭಾರತ ಸರ್ಕಾರ ಒಪ್ಪಿದ ಹಾಗೆ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಓಕೆ, ಈ ಎಲ್ಲಾ ಡೀಲ್ ಬಗ್ಗೆ ನನ್ನನ್ನು ಅಲ್ಲ, ವಿದೇಶಾಂಗ ವ್ಯವಹಾರಗಳ ಸಚಿವ ಎಸ್ ಜೈಶಂಕರ್ ಅವರನ್ನ ಕೇಳಿ ಅಂತ ಪಿಯೂಷ್ ಗೋಯಲ್ ಹೇಳ್ತಾರೆ. ಇನ್ನು ನೀವು ಜೈಶಂಕರ್ ಅವರನ್ನ ಕೇಳಿದ್ರೆ ಪಿಯೂಷ್ ಗೋಯಲ್ ಅವರಿಗೆ ಹೆಚ್ಚಿನ ಮಾಹಿತಿ ಗೊತ್ತಿದೆ, ಅವರನ್ನ ಕೇಳಿ ಅಂತ ಹೇಳ್ತಾರೆ. ಇವರನ್ನ ಕೇಳಿದ್ರೆ ಅವರನ್ನ ಕೇಳಿ ಅಂತ ಹೇಳ್ತಾರೆ, ಅವರನ್ನ ಕೇಳಿದ್ರೆ ಇವರನ್ನ ಕೇಳಿ ಅಂತ ಹೇಳ್ತಾ ಇದ್ದಾರೆ. ಸರ್ಕಾರದ ಬಳಿ ಸ್ಪಷ್ಟವಾದ ನಿಲುವೂ ಇಲ್ಲ, ಅದರ ಬಗ್ಗೆ ಮಾತನಾಡುವ ಧೈರ್ಯವೂ ಇಲ್ಲ, ಎಲ್ಲದಕ್ಕೂ ಮೌನ. ಒಂದ್ ರೀತಿಯಲ್ಲಿ ಅವರು ಹಿಂದೆಲ್ಲ ಮನಮೋಹನ್ ಸಿಂಗ್ ಅವರನ್ನ ಮೌನ ಮೋಹನ್ ಸಿಂಗ್ ಅಂತ ಎಷ್ಟು ಅಸಭ್ಯವಾಗಿ ನಾವು ಸೇರಿದ ಹಾಗೆ ಎಲ್ಲರೂ ಕೂಡ ಅವರನ್ನ ಅವಮಾನ ಮಾಡಿದ್ವಿ. ನಿಜಕ್ಕೂ ಮೌನವಾಗಿ ಇವತ್ತು ಎಲ್ಲವನ್ನ ಅಮೆರಿಕದ ಟ್ರಂಪ್ನ ಪಾದಗಳ ಅಡಿಯಲ್ಲಿ ಇಡ್ತಾ ಇರೋರು ನಮ್ಮ ಮೌನೇಂದ್ರ ಮೋದಿ ಅವರು. ಅವರನ್ನ ಟ್ರಂಪ್ ಮಾತು ಕೇಳಿದ್ರೆ ನೀವು ಅಂತ ಮೋದಿಜಿನ ಕೇಳಿದ್ರೆ ಮೋದಿ ಅವರು ಮೌನ, ಮೌನಂ ಸಮ್ಮತಿ ಲಕ್ಷಣ. ಅಯ್ಯೋ, ನಮ್ಮ ದೊಡ್ಡ ದನಿ ಟ್ರಂಪ್ ಟ್ರಂಪ್ ಅಣ್ಣ ಐವತ್ತು ಪರ್ಸೆಂಟ್ ಇದ್ದ ಸುಂಕವನ್ನ ಹದಿನೆಂಟು ಪರ್ಸೆಂಟ್ ಮಾಡಿದ್ರು. ಅವರಿಗೊಂದು ಜೈ ಹೇಳಬೇಕು. ಈ ಬಗ್ಗೆ ನಾವು ಬಾಯಿ ಮುಚ್ಕೊಂಡು ಸುಮ್ಮನಿರೋದೇ ವಾಸಿ ಅಂತ ಮೋದಿ ಸರ್ಕಾರ ಭಾವಿಸಿದ್ರೆ ಅದು ಅಲ್ಪಾವಧಿಯವರೆಗೆ ಸುರಕ್ಷಿತವಾದ ಒಂದು ತಂತ್ರ ಆಗ್ಬೋದು. ಆದ್ರೆ ಈ ಟ್ರಂಪ್ ಭಾರತದ ರಾಜಕೀಯ, ಆರ್ಥಿಕತೆ ಮತ್ತೆ ವ್ಯಾಪಾರ, ವಿದೇಶಾಂಗ ನೀತಿ ಎಲ್ಲದರ ಮೇಲೆ ಮೂಗು ತೂರಿಸಿ ತಾನೇ ಭಾರತದ ಶ್ಯಾಡೋ ಪ್ರೈಮ್ ಮಿನಿಸ್ಟರ್ ಆಗುವ ಅವಕಾಶವನ್ನ ಮೋದಿಜಿ ಮೋದಿಜಿಯವರ ಸರ್ಕಾರವೇ ಕೊಟ್ಟ ಹಾಗೆ ನಮಗೆ ಕಾಣಿಸ್ತಾ ಇದೆ. ಈ ಹಿಂದೆ ಬ್ರಿಟಿಷರು ನಮ್ಮ ದೇಶವನ್ನ ಆಳ್ತಾ ಇದ್ರು, ಅವರನ್ನ ಹೇಗೋ ಏನೋ ಮಾಡಿ ಓಡಿಸಿದ್ರು. ಈಗ ಅಮೆರಿಕದ ಕೈಗೆ ನಮ್ಮ ದೇಶವನ್ನ ಮೋದಿಜಿ ಸರ್ಕಾರ ಕೊಟ್ಟ ಹಾಗೆ ಕಾಣಿಸ್ತಾ ಇದೆ. ಸೊ ರಷ್ಯಾದ ಕಚ್ಚಾ ತೈಲದ ಎಲ್ಲ ನೇರ ಮತ್ತೆ ಪರೋಕ್ಷ ಆಮದುಗಳನ್ನ ನಿಲ್ಲಿಸೋದಕ್ಕೆ ಭಾರತ ಬದ್ಧವಾಗಿದೆ ಅಂತ ಅಮೆರಿಕದ ಕಾರ್ಯಕಾರಿ ಆದೇಶ ಸ್ಪಷ್ಟವಾಗಿ ಹೇಳುತ್ತದೆ. ಆದ್ರೆ ಭಾರತ ರಷ್ಯಾದ ಜೊತೆಗಿನ ಆಯಿಲ್ ವ್ಯಾಪಾರವನ್ನ ನಿಲ್ಲಿಸಿದೆ ಅಂತ ಎಂಬ ಬಗ್ಗೆ ಯಾವುದೇ ರೀತಿಯ ಮಾಹಿತಿ ಇಲ್ಲ ಅಂತ ರಷ್ಯಾ ಹೇಳುತ್ತಾ ಇದೆ. ನಮಗೆ ಗೊತ್ತೇ ಇಲ್ಲ ಅಂತ ರಷ್ಯಾ ಹೇಳುತ್ತಾ ಇದೆ. ಆದ್ರೆ ಭಾರತದ ಬಳಿ ಯಾವುದೇ ಸ್ಪಷ್ಟ ಉತ್ತರ ಇಲ್ಲ, ಅದರ ನಿಲುವು ಸ್ಪಷ್ಟವಾಗಿಲ್ಲ. ರಷ್ಯಾದ ಕಚ್ಚಾ ತೈಲಕ್ಕಾಗಿ ಈಗಾಗಲೇ ಅಸ್ತಿತ್ವದಲ್ಲಿರುವ ಭಾರತೀಯ ಸಂಸ್ಕರಣಾ ಒಪ್ಪಂದಗಳು ಜಾರಿಯಲ್ಲಿವೆ ಮತ್ತೆ ಆ ನೀತಿಗಳು ಬದಲಾದ್ರೆ ಹಂತ ಹಂತವಾಗಿ ಮುಕ್ತಾಯಗೊಳ್ಳುವ ಅಗತ್ಯ ಇರುತ್ತದೆ ಅಂತ ರಾಯ್ಟರ್ಸ್ ವರದಿ ಹೇಳುತ್ತದೆ. ಸೊ ಪಿ ಟಿ ಐ ಪ್ರಕಾರ ಭಾರತೀಯ ಸಂಗ್ರಹಾಗಾರಗಳಿಗೆ ಅಂದ್ರೆ ಈ ರಿಫೈನರಿಗಳಿಗೆ ರಿಫೈನರಿಗಳಿಗೆ ರಷ್ಯಾದ ಕಚ್ಚಾ ತೈಲಕ್ಕೆ ಹೊಸ ಆರ್ಡರ್ಗಳನ್ನ ನೀಡೋದನ್ನ ನಿಲ್ಲಿಸಿ ಮತ್ತೆ ಅಸ್ತಿತ್ವದಲ್ಲಿರುವ ಖರೀದಿ ಬದ್ಧತೆಗಳನ್ನ ಗೌರವಿಸಿ ಅಂತ ಅದನ್ನೇ ಮುಂದುವರಿಸಿಕೊಂಡು ಹೋಗುವ ಹಾಗೆ ಮುಂದುವರಿಸಿಕೊಂಡು ಹೋಗಿ ಅಂತ ಅನೌಪಚಾರಿಕವಾಗಿ ಅವರಿಗೆ ಒಂದು ಸೂಚನೆಯನ್ನ ಕೊಡಲಾಗಿದೆ. ಈ ಒಪ್ಪಂದಗಳನ್ನ ಸಾಮಾನ್ಯವಾಗಿ ಆರರಿಂದ ಎಂಟು ವಾರಗಳ ಮುಂಚಿತವಾಗಿ ಅಂತಿಮಗೊಳಿಸಲಾಗ್ತದೆ. ಅಂದ್ರೆ ರಷ್ಯಾದ ತೈಲವು ಸದ್ಯಕ್ಕೆ ಭಾರತಕ್ಕೆ ಬರ್ತಲೇ ಇರ್ತದೆ. ಸೊ ಇಲ್ಲೊಂದು ಇಂಟ್ರೆಸ್ಟಿಂಗ್ ವಿಚಾರ ಇದೆ, ಏನಂದ್ರೆ ನಯಾರಾ ಎನರ್ಜಿ. ಈ ನಯಾರಾ ಎನರ್ಜಿ ಅನ್ನೋದು ಭಾರತದ ಆಯಿಲ್ ಮತ್ತೆ ಪೆಟ್ರೋಲಿಯಂ ಕಂಪನಿ, ಭಾರತದ ಎರಡನೇ ಅತಿ ದೊಡ್ಡ ರಿಫೈನರಿ ಇದು. ಈ ನಯಾರಾ ರಷ್ಯಾದ ದೊಡ್ಡ ಆಯಿಲ್ ಕಂಪನಿ ರೋಸ್ನೆಸ್ಟ್ನ ಈ ರೋಸ್ನೆಸ್ಟ್ನ ಜೊತೆಗೆ ನಲವತ್ತ ಒಂಬತ್ತು ಪಾಯಿಂಟ್ ಒಂದು ಮೂರು ಪರ್ಸೆಂಟ್ ಶೇರ್ಗಳನ್ನು ಹೊಂದಿದೆ. ಅಂದ್ರೆ ರಷ್ಯಾದ ಒಂದು ಕಂಪನಿಯ ಅರ್ಧದಷ್ಟು ಒಡೆತನ ಭಾರತದ ನಯಾರ ಎನ್ನುವ ಕಂಪನಿಯ ಕೈಯಲ್ಲಿದೆ. ಹಾಗಾಗಿ ಈ ಕಂಪನಿಯನ್ನ, ನಯಾರವನ್ನ ಇಂಡೋ ರಷ್ಯನ್ ಜಾಯಿಂಟ್ ವೆಂಚರ್ ಅಂತ ಕರೀತಾರೆ. ಸೊ ರಷ್ಯಾಕ್ಕೆ ರಷ್ಯಾಗೆ ಈ ಯುರೋಪಿಯನ್ ಯೂನಿಯನ್, ಆಮೇಲೆ ಯುನೈಟೆಡ್ ಕಿಂಗ್ಡಮ್ ಮತ್ತೆ ಅಮೆರಿಕ ಮುಂತಾದ ವೆಸ್ಟರ್ನ್ ಕಂಟ್ರಿಗಳು ಈಗ ಸ್ಯಾಂಕ್ಷನ್ ಗಳನ್ನ ಹಾಕಿವೆ, ಅಂದ್ರೆ ನಿಷೇಧಾಜ್ಞೆಗಳನ್ನ ಹಾಕಿವೆ. ಆದ್ರೂ ಕೂಡ ಭಾರತದ ನಯಾರ ಮಾತ್ರ ಇನ್ನೂ ಕೂಡ ರಷ್ಯಾದ ಜೊತೆಗೆ ಆಯಿಲ್ ವ್ಯವಹಾರಗಳನ್ನ ಮುಂದುವರಿಸಿಕೊಂಡು ಬಂದಿದೆ. ಈ ಯುರೋಪಿಯನ್ ಯೂನಿಯನ್ ಮತ್ತೆ ಯುನೈಟೆಡ್ ಕಿಂಗ್ಡಮ್ ರಷ್ಯಾದ ಕಂಪನಿಗಳ ಮೇಲೆ ನೇರವಾಗಿ ಸ್ಯಾಂಕ್ಷನ್ ಹಾಕಿದ್ರೆ, ಅಂದ್ರೆ ನಿಷೇಧಾಜ್ಞೆ ಹಾಕಿದ್ರೆ ಅದು ನಯಾರ ಕಂಪನಿಯ ಮೇಲೆ ಕೂಡ ನಿಷೇಧಾಜ್ಞೆ ಹಾಕಿದ ಹಾಗೆ ಆಗ್ತದೆ. ಈ ನಿಷೇಧದಿಂದಾಗಿ ಸೌದಿ ಅರೇಬಿಯಾ ಆಮೇಲೆ ಇರಾಕ್ ಮುಂತಾದ ಜಗತ್ತಿನ ಅತಿ ದೊಡ್ಡ ಈ ಆಯಿಲ್ ಸಪ್ಲೈಯರ್ ಕಂಟ್ರಿಗಳೇನಿದಾವೆ ಅವು ನಯಾರಕ್ಕೆ, ಈ ಇಂಡಿಯಾದ ನಯಾರ ಎನ್ನುವ ಕಂಪನಿಗೆ ತೈಲ ಮಾರಾಟ ಮಾಡೋದಕ್ಕೆ ಹೆದರ್ತವೆ, ಅಥವಾ ಅದನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ, ಅಥವಾ ಅವುಗಳ ವ್ಯವಹಾರವನ್ನ ನಿಲ್ಲಿಸಬಹುದು. ಆದ್ರಿಂದ ನಯಾರಕ್ಕೆ ರಷ್ಯಾದ ತೈಲವನ್ನೇ ಖರೀದಿಸುವುದನ್ನ ಬಿಟ್ಟು ಬೇರೆ ಯಾವ ಆಯ್ಕೆ ಕೂಡ ಇಲ್ಲ. ಸೊ ಈಗ ಅಮೆರಿಕದ ಮಾತು ಕಟ್ಕೊಂಡು ಭಾರತ ರಷ್ಯಾದಿಂದ ಆಯಿಲ್ ಅನ್ನ ಖರೀದಿಸುವುದನ್ನ ನಿಲ್ಲಿಸಿದ್ರೆ ಭಾರತದ ನಯಾರ ಕಂಪನಿಯ ಪರಿಸ್ಥಿತಿ ಏನಾಗಬೇಡ. ಸೊ ಪಿ ಟಿ I ಪ್ರಕಾರ ಡಿಸೆಂಬರ್ನಲ್ಲಿ ನಡೆದ ಚರ್ಚೆಯ ಸಮಯದಲ್ಲಿ ಅಮೆರಿಕದ ಅಫಿಷಿಯಲ್ಗಳಿಗೆ ನಯಾರದ ಪರಿಸ್ಥಿತಿಯ ಬಗ್ಗೆ ವಿವರಿಸಲಾಗಿದೆ. ಬಹುಶಃ ರಷ್ಯಾದ ತೈಲ ಖರೀದಿ ನಿಲ್ಲಿಸುವ ಆದೇಶದಲ್ಲಿ ನಯಾರಕ್ಕೆ ಅಮೆರಿಕ ಒಂದು ವಿನಾಯಿತಿಯನ್ನ ನೀಡಬೇಕಾಗಿ ಬರ್ಬೋದು. ನೋಡಿ, ಭಾರತದ ಕಂಪನಿಯ ಬಗ್ಗೆ ಕೂಡ ಅಮೆರಿಕ ಒಂದು ನಿರ್ಧಾರಗಳನ್ನು ತೆಗೆದುಕೊಳ್ಬೇಕಾದ ಪರಿಸ್ಥಿತಿ. ಒಟ್ಟಾರೆಯಾಗಿ ರಷ್ಯಾದಿಂದ ಆಯಿಲ್ ಪರ್ಚೇಸ್ ಮಾಡುವ ಮಾಡುವುದನ್ನ ನಿಲ್ಲಿಸುವ ವಿಚಾರದಲ್ಲಿ ಮೋದಿಜಿ ಯಾಕೆ ಮಾತನಾಡ್ತಾ ಇಲ್ಲ? ಯಾಕಂದ್ರೆ ಟ್ರಂಪ್ ತನ್ನ ಆದೇಶದಲ್ಲಿ ಸ್ಪಷ್ಟವಾಗಿ ಭಾರತವು ರಷ್ಯಾದ ತೈಲವನ್ನ ನೇರವಾಗಿ ಅಥವಾ ಪರೋಕ್ಷವಾಗಿ ಆಮದು ಮಾಡಿಕೊಳ್ಳೋದನ್ನ ನಿಲ್ಲಿಸಲಿಕ್ಕಿದೆ ಅಂತ ಹೇಳಿದ್ದಾನೆ. ಭಾರತಕ್ಕೆ ಏನು ಬೇಕು, ಏನು ಬೇಡ, ಭಾರತ ಏನು ಮಾಡಬೇಕು, ಏನು ಮಾಡಬಾರ್ದು, ಇದೆಲ್ಲವನ್ನ ಕೂಡ ಟ್ರಂಪ್ ಈಗ ನೇರವಾಗಿ ನಿರ್ಧರಿಸ್ತಾ ಇದ್ದಾನೆ. ಸೊ ಭಾರತದ ಪ್ರಧಾನಿ ಮಾಡಬೇಕಾದ ಕೆಲಸವನ್ನ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಮಾಡಿದ್ರೆ ನಮ್ಮ ಪ್ರಧಾನಿಯವರಿಗೆ ಮಾಡೋದಕ್ಕೆ ಬೇರೆ ಏನ್ ಕೆಲಸ ಇದೆ? ಮೌನವಾಗಿ ಕೂರ್ಬೇಕು ಅಷ್ಟೇ. ಸೊ ಮೋದಿ ಸರ್ಕಾರವು ಜಾಗತಿಕ ಬೆಲೆ ಏರಿಕೆಯಿಂದ ತನ್ನ ದೇಶದ ನಾಗರಿಕರನ್ನ ರಕ್ಷಿಸಲು ಮತ್ತು ಭಾರತದ ವಿದೇಶಾಂಗ ನೀತಿಯಲ್ಲಿ ಕಾರ್ಯತಂತ್ರದ ಸಾರ್ವಭೌಮತೆಯನ್ನು ಕಾಪಾಡಿಕೊಳ್ಳಲು ರಷ್ಯಾದಿಂದ ಆಯಿಲ್ ಪರ್ಚೇಸ್ ಮಾಡೋದು ತುಂಬಾ ಅಗತ್ಯ ಅಂತ ಹೇಳುತ್ತಲೇ ಬಂದಿದೆ. ಅಲ್ಲದೆ ರಷ್ಯಾದಿಂದ ಭಾರತ ಆಯುಧಗಳನ್ನು ಕೂಡ ಖರೀದಿಸಿಕೊಂಡು ಬಂದಿದೆ. ರಷ್ಯಾ ದೀರ್ಘಕಾಲದಿಂದ ಭಾರತದ ಸ್ಟ್ರಾಟಜಿಕ್ ಪಾರ್ಟ್ನರ್ ಆಗಿ ಉಳಿದುಕೊಂಡು ಬಂದಿದೆ. ಇಂತಹ ಸಂದರ್ಭದಲ್ಲಿ ಭಾರತ ಹಿಂದೂ ಮುಂದು ನೋಡದೆ ರಷ್ಯಾದ ಜೊತೆಗಿನ ಸಂಬಂಧವನ್ನು ಹಾಳು ಮಾಡಿಕೊಳ್ಳೋದು ಅಪಾಯ. ಈ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ನಿಮ್ಮ ಸ್ನೇಹಿತರ ಜೊತೆ ಹಂಚಿಕೊಳ್ಳೋದಕ್ಕೆ ಮರಿಬೇಡಿ.